ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೈಕೋರ್ಟ್ ವಿಚಾರ ಏನಾಯಿತು, K P T C L ಸಂಬಂಧಿಸಿದಂತೆ ಎಕ್ಸಾಮ್ ಆಗುತ್ತೆ ಇಲ್ವತ್ತ ಇವತ್ತಿನ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದಂತ ಲೈಕ್ ಮಾಡಿ. ಈ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೈಕೋರ್ಟ್ನಲ್ಲಿದ್ದ ಕೇಸ್ ಬಗ್ಗೆ ಏನಾಯಿತು ಅಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಆಲ್ರೆಡಿ ನಮ್ಮ ಕರ್ನಾಟಕ ಅಖಿಲ ವಿದ್ಯಾರ್ಥಿಗಳ ಸಂಘದಿಂದ ಈ ಹುದ್ದೆಗಳಿಗೆ ಕೇವಲ ಎಕ್ಸಾಮ್ ಮುಖಾಂತರನೇ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಆಯ್ಕೆ ಮಾಡಿಕೊಳ್ಳಬೇಕಂತ ಸಾಕಷ್ಟು ಅಭ್ಯರ್ಥಿಗಳಿಂದ ಹೋರಾಟ ಕೂಡ ನಡೆದಿತ್ತು. ಈ ಹೋರಾಟಕ್ಕೆ ಯಾವುದೇ ರೀತಿಯ ನಮ್ಮ K P T C L M D ಆಗಲಿ ಅಥವಾ ಇಂಧನ ಸಚಿವರಾಗಲಿ ಯಾವುದೇ ರೀತಿಯ ರೆಸ್ಪಾನ್ಸನ್ನು ಕೊಟ್ಟಿಲ್ಲ. ಅದಕ್ಕಾಗಿ ಸಂಘದಿಂದ ಕಾಂತಕುಮಾರ್ ಸರ್ ಅದ್ರ ಜೊತೆಗೆ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಹೋಗಿ ಬೆಂಗಳೂರು ಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಮುಖಾಂತರ ಇದನ್ನು ಆಯ್ಕೆ ಮಾಡಿಕೊಳ್ಬೇಕಂತ ಮಾನ್ಯ ತಾನೇ ಕೋರ್ಟ್ನಲ್ಲಿ ಕೇಸ್ ಕೂಡ ಹಾಕಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಕೇಸ್ ಹಾಕಿದ ಕಾರಣಕ್ಕಾಗಿ ಒಂದು ರೀತಿಯ ಸ್ಟೇ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಈಗ ಫಿಸಿಕಲ್ ನಡೆಸುವುದಾಗಲಿ ಅಥವಾ ಯಾವುದೇ ರೀತಿಯ ಹೊಸ ಅಪ್ಡೇಟನ್ನು ಈ ಕೇಸ್ ಕೋರ್ಟ್ನಲ್ಲಿ ಕೇಸ್ ಇದ್ದ ಕಾರಣಕ್ಕೆ ಯಾವುದೇ ರೀತಿಯ ಹೊಸ ಅಪ್ಡೇಟನ್ನು ಬಿಡುವುದಿಲ್ಲ. ನ್ಯಾಯಾಲಯದಲ್ಲಿರುವ ಕೇಸ್ ವಜಾಗೊಳ್ಳುವವರೆಗೂ ಕೂಡ ನಿಮ್ಮದು K P T C L physical ನಡೆಯಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ನೆನಪಿರಲಿ. ಯಾಕಪ್ಪ ಅಂದರೆ ಇದಕ್ಕೆ ಎಕ್ಸಾಮ್ ನಡೆಯುವ ಸಾಧ್ಯತೆ ತುಂಬಾ ಇರ್ತದೆ. ಈಗ ಆಲ್ರೆಡಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಬೇರೆ ರಾಜ್ಯಗಳಲ್ಲಿ ಏನದಾವಲ್ಲ, ಈ ತೆಲಂಗಾಣ ಆಗಿರ್ಬೋದು, ಉತ್ತರ ಪ್ರದೇಶ, ಈ ರಾಜ್ಯಗಳಲ್ಲಿ ಕೊರೋನಾ ಆದ ನಂತರ ಈ ಹುದ್ದೆಗಳನ್ನು ಕೇವಲ ಎಕ್ಸಾಮ್ ಥ್ರೂನೇ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಈಗ ಎಸ್ ಎಸ್ ಎಲ್ ಸಿಯಲ್ಲಿ ಏನು ಕೊರೋನಾ ಬ್ಯಾಚಲ್ಲಿ ಪಾಸ್ ಆದಲ್ಲ ಅಭ್ಯರ್ಥಿಗಳು, ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ನೈಂಟಿ ಪ್ಲಸ್ ಸ್ಕೋರ್ ಆಗಿದೆ ಅಥವಾ ಎಪ್ಪತ್ತು ಸಾವಿರ ಅಭ್ಯರ್ಥಿಗಳು ಪಾಸ್ ಆಗಿದ್ದಾರೆ. ಹಾಗಿದ್ರೆ ಒಟ್ಟಾರೆಯಾಗಿ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆರು ಲಕ್ಷ ಐವತ್ತು ಸಾವಿರ ಜನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅಂದರು ನಲವತ್ತರಿಂದ ಐವತ್ತು ಸಾವಿರ ಅಭ್ಯರ್ಥಿಗಳು ಕೊರೋನಾದಲ್ಲಿ ಪಾಸಾದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಒಂದು ಇಲ್ಲಿ ಇರುವ ಪೋಸ್ಟ್ಗಳು ಒಂದು ಮೂರು ಸಾವಿರ ಅಂತ ತಿಳ್ಕೊಳ್ಳೋಣ ನಾವು. ಇಲ್ಲಿ ಇರುವ ಮೂರು ಸಾವಿರ ಅಭ್ಯರ್ಥಿ, ಮೂರು ಸಾವಿರ ಪೋಸ್ಟ್ ಅದಾವು. ಅದರಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಏನಿದೆ ಕೊರೋನಾ ಬ್ಯಾಚಲ್ಲಿ ಪಾಸಾದ ಅಭ್ಯರ್ಥಿಗಳೇ ಇದ್ರಂದ್ರೆ ಅಲ್ಲಿ ಆಲ್ಮೋಸ್ಟ್ ಎಲ್ಲರದು ಕೂಡ ಜಸ್ಟ್ ಪಾಸ್ ಆದ ಒಂದು ಕೂಡ ಇಲ್ಲಿ ತೊಂಬತ್ತು ಪರ್ಸೆಂಟ್ ಆದ್ರೆ ಜಸ್ಟ್ ಪಾಸ್ ಅನ್ನೋ ಆ ರೇಂಜಿಗೆ ಎಕ್ಸಾಮ್ ಕೂಡ ಆಗಿದ್ದು ಇಲ್ಲಿ. ಅಂದ್ರೆ ಇಲ್ಲಿ ಒಂದೊಂದು ದಿನಕ್ಕೆ ಒಂದು ಮೂರು, ಎರಡರಿಂದ ಮೂರು ಎಕ್ಸಾಮನ್ನು ನಡೆಸಿದ್ದಾರೆ. ಅದಕ್ಕಾಗಿ ಇಲ್ಲಿ ಸ್ವಲ್ಪ ಎಕ್ಸಾಮ್ ಸ್ಕೋರ್ ಕೂಡ ಹೆಚ್ಚಿಗೆ ಆಗೈತೆ. ಯಾಕಂದ್ರೆ ಒಂದೇ ಎಕ್ಸಾಮ್ ನಡೆಸೋದು ಎರಡರಿಂದ ಮೂರು ಎಕ್ಸಾಮ್, ಅದರಲ್ಲೂ ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ತೆಗೆದುಕೊಂಡು ಎಕ್ಸಾಮನ್ನು ಕಂಡಕ್ಟ್ ಮಾಡಿದ ಕಾರಣಕ್ಕಾಗಿ ಎಲ್ಲರದು ಕೂಡ ಆಲ್ಮೋಸ್ಟ್ ನೈಂಟಿ ಪ್ಲಸ್ ಸ್ಕೋರ್ ಆಗಿದೆ. ಈ ಏನಾದರೂ ಇದನ್ನು ಎಕ್ಸಾಮ್ ಥ್ರೂ ಕಂಡಕ್ಟ್, ಇದನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಮಾಡಿಕೊಳ್ಳಲಾರದೆ ಕೇವಲ ಸಹಿಷ್ಣುತೆ ಟೆಸ್ಟನ್ನು ತೆಗೆದುಕೊಂಡು ಅಥವಾ ಫಿಸಿಕಲ್ ಟೆಸ್ಟನ್ನು ತೆಗೆದುಕೊಂಡು ತದನಂತರ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ನಿಮ್ಮನ್ನೇನಾದರೂ ಆಯ್ಕೆ ಮಾಡಿಕೊಂಡದ್ದೇ ಆದಲ್ಲಿ ಕೇವಲ ಅಭ್ಯರ್ಥಿಗಳೇ ಇಲ್ಲಿ ಎಲ್ಲರೂ ಕೂಡ ಆಯ್ಕೆ ಆಗಿಬಿಡ್ತಾರೆ. ಅದಕ್ಕಾಗಿ ಎಷ್ಟೋ ಸಾವಿರಾರು ಅಭ್ಯರ್ಥಿಗಳಿಗೆ ಇಲ್ಲಿ ವಂಚನೆ ಆಗುತ್ತೆ ಅಥವಾ ಈ ಹುದ್ದೆಗಳಿಂದ ದೂರ ಉಳಿದಾಕತ್ತಂತ ಅನ್ನೋ ಕಾರಣಕ್ಕಾಗಿ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಈ ಕೋರ್ಟ್ನಲ್ಲಿ ನ್ಯಾಯಾಲಯದಲ್ಲಿ ಕೇಸನ್ನು ಹಾಕಿದ್ದಾರೆ. ಅದಕ್ಕೆ ಈ ಕೋರ್ಟ್ನಲ್ಲಿ ಅಂದರೆ ನ್ಯಾಯಾಲಯದಲ್ಲಿ ಕೇಸ್ ಹಾಕಿರೋ ಬಗ್ಗೆ ಯಾವುದೇ ರೀತಿಯ ಹಿಯರಿಂಗ್ ಡೇಟನ್ನು ಕೂಡ ಅನೌನ್ಸ್ ಆಗಿರಲ್ಲ. ಅಲ್ಲಿವರೆಗೂ ಕೂಡ ನಿಮ್ದು ಯಾವುದೇ ರೀತಿಯ ಫಿಸಿಕಲ್ ಕಂಡಕ್ಟ್ ಮಾಡೋದಾಗಲಿ ಅಥವಾ ಈ ಹುದ್ದೆಗಳಿಗೆ ಸಂಬಂಧಿಸಿದ ಹೊಸ ಹೊಸ ಅಪ್ಡೇಟ್ ಆಗಲಿ ಅಥವಾ ಒನ್ ರೆಸ್ಟ್ ಫೈವ್ ಲಿಸ್ಟನ್ನು ಬಿಡೋದಾಗಲಿ ಯಾವುದೇ ರೀತಿಯ ಅಪ್ಡೇಟ್ ಕೂಡ ಆಗಲ್ಲ. ಯಾಕಪ್ಪ ಅಂದರೆ ಅಲ್ಲಿ ನ್ಯಾಯಾಲಯದಲ್ಲಿರುವ ಕೇಸ್ಗೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿರುವ ಕೇಸು ವಜಾಗೊಳ್ಳುವವರೆಗೆ ನಿಮ್ದು ಯಾವುದೇ ರೀತಿಯ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಅಪ್ಡೇಟ್ ಕೂಡ ಬರಲ್ಲ. ಈ ನ್ಯಾಯಾಲಯದಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಯಾಕಪ್ಪ ಅಂದರೆ ಈಗ ಬೇರೆ ರಾಜ್ಯದಲ್ಲಿ ಈ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಎಕ್ಸಾಮ್ ಥ್ರೂನೇ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅದನ್ನು ಇಲ್ಲಿ ಬೇಸಿಕನ್ನು ಇಟ್ಕೊಂಡು ಅದ್ರ ಜೊತೆಗೆ ಇಲ್ಲಿ ಕೊರೋನಾ ಬ್ಯಾಚಲ್ಲಿ ಪಾಸಾದ ಅಭ್ಯರ್ಥಿಗಳದ್ದು ಸ್ಕೋರ್ ಆಲ್ಮೋಸ್ಟ್ ಎಲ್ಲರದ್ದು ನೈಂಟಿ ಆಗಿದೆ. ಅದಕ್ಕಾಗಿ ಇಲ್ಲಿ ಎಲ್ಲರಿಗೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿದರೆ ನ್ಯಾಯಯುತವಾಗಿ ಸರಿಯಾದ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ ಅಂತೇಳಿ ವಕೀಲರು ನ್ಯಾಯವನ್ನು ಮಂಡಿಸಿದಾಗ ಅದಕ್ಕಾಗಿ ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗುವ ಸಾಧ್ಯತೆ ಜಾಸ್ತಿ ಇರ್ತದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದ ಯಾವುದೇ ರೀತಿಯ ಫಿಸಿಕಲ್ ಡೇಟ್ ಬಂದು ಅನೌನ್ಸ್ ಆಗಿಲ್ಲ. ಫಿಸಿಕಲ್ ಏನಾದರೂ ಈ ಕೋರ್ಟಿನ ಕೇಸ್ ಏನಿದೆಲ್ಲ ಈ ಕೇಸ್ದು ವಜಾ ಆಗುವವರೆಗೆ ನಿಮ್ಮದು ಯಾವುದೇ ರೀತಿಯ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.